ಟಾಕ್ಸಿಕ್ ಅಂತ ಹೇಳಿರೋ ಹೆಸರು ಅಳಿಸಿ ಹೋಗೈತಿ. ಉತ್ತರ ಕರ್ನಾಟಕ ಬಾದಾಮಿ
ಜನರಿಗೆ ಕೇಳ್ಬೇಕು ಬ್ರೋ, ನಾವು ಹಾಕೋದ್ ನಾವು ಕೆಲಸ ನಾವು ಮಾಡ್ಬೇಕು.
ಪ್ಯಾರಾಸೈಟ್ ಅವರು
ಓಡೋದು ಕಾಂಟೆಂಟ್ ಹಾಕೋದು ಓಡಲ್ಲ, ಕರೆಕ್ಟಾಗಿ ಕಷ್ಟಪಟ್ಟು ಸುಮ್ಮ.
ಮೋಸ್ಟ್ಲಿ ನಾನು ನಿಮ್ಗೆ ಗುರ್ತ ಹಿಡಿತೀರ ಅಂತ ಮತ್ತೆ ಸಿಗೋಣಂತ.
ಬಾಯ್. ನಮಸ್ಕಾರ.
ಹಾಯ್ ಹಲೋ ನಮಸ್ಕಾರ, ಸ್ವಾಗತ ಸುಸ್ವಾಗತ ನಮ್ಮ ಮತ್ತೊಂದು ಹೊಸ ವಿಡಿಯೋಗೆ. ಎಸ್ ಗೈಸ್, ನಾವು ಇವತ್ತು ಎಲ್ಲಿ ಹೋಗತ್ತೀವಿ ಅಂದ್ರೆ ಆಟೋ ಎಕ್ಸ್ಪೋ ಹೋಗ್ತೀವಿ. ಇಲ್ಲೇ ಬೈಕ್ ಮತ್ತು ಕಾರ್ ರೇಸಿಂಗ್ ನಡೆಯತೈತಿ, ಅದಕ್ಕೋಸ್ಕರ ಹೋಗ್ತೀವಿ. ಅದು ಬಿಟ್ಟರೆ ಮಸ್ತ್ನಾಗ ಇರ್ತೈತೆ ಅಂತ. ನಾ ಹೋದ್ ಸಲ ಬಂದಿದ್ದೆ, ಹೋಗಿದ್ದೆ ಅಲ್ಲೇ. ಹೋದ್ ಸಲ ಆಟೋ ಎಕ್ಸ್ಪೋನ್ಯಾಗ ನಾವು ಸೈಲೆಂಟಾಗಿ ವಿಡಿಯೋ ಮಾಡಿದ್ದೀವಿ, ಯಾಕಂದ್ರೆ ಏನು ಜಗಳ ಇಲ್ಲಾರ್ದೆ ಏನು ಇಲ್ಲಾರ್ದೆ.
ಬರ್ರಿ, ಯಾರ್ಯಾರು ಬಂದಾರ ಅಂತೇಳಿ ನೋಡೋಣ. ಟಿಪಿಕಲ್ ಕಾಣ್ತಾರೋ ಇಲ್ಲೋ ಅಂತೇಳಿ ನೋಡೋಣ ನಾವು.
ಹೋದ್ ಸಲ ಯಾರು ಸಿಕ್ಕಿದ್ರಂದ್ರೆ ಕಿತ್ತಡಿ ಕಿರಣ್ ಸಿಕ್ಕಿದ್ರ.
ಅವ್ರಿಗೆ ಒಂದು ಕ್ವಶನ್ ಕೇಳಬೇಕು ಟಿಪಿಕಲ್ ಅಂತ.
ಈ ಸಲ ಬ್ಯಾರೆ ಸೆಲೆಬ್ರಿಟಿ ಸಿಗಾತಾರ ಗೈಸ್. ಯಾರು ಸಿಗಾತಾರ ಅಂತೇಳಿ ನೀವು ಮೊದ್ಲ ತಮ್ಮನೆಲ್ಲ ನೋಡಿರ್ತೀರ ಅನ್ಕೋತೀನಿ. ಯಾವ್ದಲ್ಲೂ ಕಾಂಟ್ರವರ್ಸಿನಾಗಿರೋ ಕನ್ನಡದ ಯೂಟ್ಯೂಬರ್ ಸಿಗತ್ತಾರೆ. ಯಾರಪ್ಪ ಅಂತ ಹೇಳಿದ್ರೆ ನಮಗೆ typical kannadiga ಅವ್ರು ಸಿಗತ್ತಾರೆ ಗೈಸ್. ಮಂಗಳೂರಿಗೆ ಬಂದಾರಂತವರು ಆಟೋ ಎಕ್ಸ್ಪೋ ಕಾರ್ ಮತ್ತು ಬೈಕ್ ರೇಸಿಂಗ್ ನಡುವೆ. ನನಗೂ ಗೊತ್ತಿಲ್ಲ, ನನಗೆ ಕಳಿಸಿದ ನಮ್ಮ ರೈಡರ್ ರವಿ ಅಂತ ಹೇಳಿ ಕಳ್ಸ್ಯಾರ. ನೋಡಿದೆ ನಾನು. ಮಂಗಳೂರಿಗೆ ಬರ್ತೀನಿ ಅಂತ ಹೇಳಿದ ತಕ್ಷಣ ನಮಗೆ ಫುಲ್ ಖುಷಿ ಆಯ್ತು. ಯಾಕಂದ್ರೆ ಅವ್ರಿಗೆ ಮೈಸೂರಿಗೆ ಹೋದಾಗ ನಮಗೆ ಮೀಟ್ ಆಗೋಕ್ಕಾಗಿದ್ದಿಲ್ಲ. ಈ ಸಲ ಮಂಗಳೂರಿಗೆ ಬಂದಾರ, ಅವ್ರಿಗೆ ಮೀಟ್ ಆಗೋಣಂತ್ರಿ. ಹೆಂಗಿರ್ತೈತೆ ಅವ್ರ ಜೊತೆ ಎಕ್ಸ್ಪೀರಿಯನ್ಸ್, ಅವ್ರು ಹೆಂಗೆ ಅದಾರ ಎಲ್ಲ ಅಂತ ನಿಮಗೆ ಹೇಳ್ತೀನಿ ಅಂತ ಮುಂದೆ. ಬರ್ರಿ ಗೈಸ್, ಈಗ ಆಟೋ ಎಕ್ಸ್ಪೋ ಎಲ್ಲ ಐತೆ ಅಂತ ಹೇಳಿ ಹುಡ್ಕೊಂತ ಹೋಗೋಣಂತ. ಬಂದಿರೋದೆಲ್ಲಪ್ಪ ಅಂತ ಹೇಳಿದ್ರೆ ನಮ್ಮ ಗೋಲ್ಡ್ ಪಿಂಚ್ ಅಲ್ಲೇ ಬಂದಾರ. ಹೋದ್ ಸಲ ಅವ್ರ ಬ್ಯಾಕ್ ಗೇಟ್ಲಿಂತ್ರ ಓಪನ್ ಆಗಿತ್ತು, ಅಲ್ಲಿಂತ್ರ ಕಿತ್ತಡಿ ಕಿರಣ್ ಅವರೆಲ್ಲರೂ ಬಂದಿದ್ರು. ಬ್ಯಾಕ್ ಗೇಟ್ಲಿಂತ್ರ ಯಾಕಪ್ಪ ಅಂತ ಹೇಳಿದ್ರೆ ಬ್ಯಾಕ್ ಗೇಟ್ಲಿಂತ್ರನೇ ಎಲ್ಲ ಇವೆಂಟ್ ನಡೆಸಿದ್ರು. ಆದ್ರೆ ಈ ಸಲ ಏನು ಗೊತ್ತಿಲ್ಲ, ಫ್ರಂಟ್ ಗೇಟ್ಲಿಂತ್ರ ಇದ್ದಿರ್ಬೋದು ಏನು ಬ್ಯಾಕ್ ಗೇಟ್ಲಿಂತ್ರ ಐತೆ ನನಗೂ ಗೊತ್ತಿಲ್ಲ. ಬರ್ರಿ ನೋಡೋಣಂತ, ಬ್ಯಾಕ್ ಗೇಟ್ಲಿಂತ್ರ ಓಪನ್ ಇತ್ತಂದ್ರೆ ಬ್ಯಾಕ್ ಗೇಟ್ಲಿಂತ್ರ ಹೋಗೋಣಂತ್ರಿ ನಾವು. ನನಗೂ ಗೊತ್ತಿಲ್ಲ, ಯಾಕಂದ್ರೆ ಗೊತ್ತಿದ್ದಿದ್ರೆ ನಾನು ಫಸ್ಟ್ ಆಫ್ ಆಲ್ ಹೋಗ್ಬಿಡ್ತಿದ್ದೆ ಯಾವ ಗೇಟ್ಲಿಂತ್ರ ಓಪನ್ ಐತೆ ಆ ಗೇಟ್ಲಿಂತ್ರ. ಗೇಟ್ ಮಾತ್ರ ಓಪನ್ ಐತಿ, ಒಳಗೆ ಬಿಡ್ತಾರೆ ಬೈಕ್ ಏನು ಬಿಡಂಗಿಲ್ಲ, ನನಗೂ ಗೊತ್ತಾಗಲ್ಲ.
ಸ್ಕ್ಯಾನ್ ಏನಾರು ಮಾಡಿ ರಿಜಿಸ್ಟರ್ ಮಾಡಿದ್ದೀರಾ?
ಇಲ್ಲ ಇಲ್ಲ,
I show Q R, it's a Google form, ಇದು ಫಿಲ್ ಮಾಡಿ. This will be virtual pass.
ಅಲ್ಲಿವರೆಗೆ ಬಿಡಲ್ವಾ?
ಹಾಂ ಹಾಂ ಹೋಗ್ಬೋದು, ಆರಾಮ್ಸೆ ಹೋಗ್ಬೋದು, but you have to fill it and go.
ಅಲ್ಲಿವರೆಗೆ ಒಳಗೆ ಹೋಗೋದು
Right side, right.
Pay ಮಾಡ್ಲಿಕ್ಕೆ ನಾವೀಗ.
ಇಲ್ಲ ಇಲ್ಲ, ಏನಿಲ್ಲ ಏನಿಲ್ಲ. ಆಯ್ತಾ, ಹೋಗಿ ಹೋಗಿ. ರೈಟ್ ಸೈಡ್ ಪಾರ್ಕಿಂಗ್ ಆಯ್ತಾ?
ಹಾಂ, ಯಾಕೇನು ಏನು ಗೊತ್ತಿಲ್ಲ ನನಗೂ ಸಹ. ಇಲ್ಲೊಂದು ಫಾರ್ಮ್ ತುಂಬಿಸ್ಕೊಂಡ್ರೆ ಗೂಗಲ್ ಫಾರ್ಮ್, ಅದು ನಾನು ತುಂಬಿದೆ, ನನಗೂ ಕರೆಕ್ಟಾಗಿ ಗೊತ್ತಾಗಲಿಲ್ಲ, ಆದರೂ ಕಂಪ್ಲೀಟಾಗಿ ಫುಲ್ ಕರೆಕ್ಟಾಗಿ ತುಂಬಿದೆ. ಅದಾದಮೇಲೆ ಸೀದಾ ಇಲ್ಲ ಪಾರ್ಕಿಂಗಿಗೆ ಬಂದ. ರೈಟ್ ಸೈಡ್ ಪಾರ್ಕಿಂಗ್ ಅಂದರೆ ಇಲ್ಲಿ ಯಾವುದೂ ಬೈಕ್ ನಿಂತಿರಂಗಿಲ್ಲ, ಅಲ್ಲಿ ಅಂಥ ಜಾಗದಾಗೆಲ್ಲ ಬಂದು ನಿಂತ ಕೇಸ್ ಹಚ್ಚೋದು ಬೈಕ್.
ಯಾಕೆ ಫಾರ್ಮ್ ಫಿಲ್ ಮಾಡಿಸ್ಕೊಂಡ್ರೆ ನನಗೂ ಗೊತ್ತಿಲ್ಲ.
ಗೈಸ್, ನಾವು ಇಲ್ಲಿ ಬಂದ್ವಿ, ಯಾರ್ಯಾರು ಬಂದಾರ ಅಂತೇಳಿ ಚೆಕ್ ಮಾಡೋನು. ಭಾಳಷ್ಟು ಬೈಕ್ ನಿಂತಾವ ಇಲ್ಲೇ, ನೋಡ್ರಿ ಯಾವ ಮೊದ್ಲು ಹೆಂಗದಾವ ಅಂತೇಳಿ. ಇದೆ ನೋಡ್ರಿ ಟ್ರೀ ತ್ರೀ ಟೆನ್ ತಗೋಬೇಕಂತೇಳಿ ಐತಿ, ಟೈಮ್ ಬಂದಾಗ ತೊಗೊಳ್ಳೋಣಂತ.
ನಾನು ಅಭಿಷೇಕ್ ಅಂತ ಹೇಳಿ ನಿಮ್ಮನ್ನ ಜಾಸ್ತಿ ನೋಡ್ತೇನೆ ನಾನು, ನಿಮಗೂ ಸಹ.
ಏ
ಅಣ್ಣ
ಹಾಂ,
ಅಣ್ಣ ನೀವು ಕಂಟೆಂಟ್ ಮಾತ್ರ ಸೂಪರ್ ಕೊಡ್ತೀರಾ ಅಣ್ಣ, ಏನು ಅಂತೀರಾ ಇದಕ್ಕೆ?
ಚೆನ್ನಾಗಿತ್ತು. ಏನು ಬ್ರೋ ಮಾಡ್ತಾರೆ, ನೀವೆಲ್ಲ ನೋಡ್ತಾ ಇರಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿ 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 ಮಾಡೋಣ ಅಂತ.
ಹಾಗೆ ನನಗಂತೂ ತುಂಬ ಇಷ್ಟ ಆಗುತ್ತೆ, ನೀವು ಒಂದೊಂದು Point ಹೇಳ್ತೀರಲ್ವ, ಅದು ಚೆನ್ನಾಗಿರುತ್ತೆ.
ಹ್ಞೂ, thank you thank you. ಹೌದಾ? Thank you thank you.
S ಹಾಂ ಅಣ್ಣ, ಫುಲ್ ಅಲ್ಲ, ನಾನು ಪಾರ್ಟ್ ಟೈಮ್ ಇದು ಯೂಟ್ಯೂಬ್ ಮತ್ತು ಕೆಲಸ ಎರಡು ಒಟ್ಟಿಗೆ.
ನೀವೇನು ಮಾಡ್ತಿರೋದು? ಮೋಟೋ ವ್ಲಾಗಿಂಗ ಫುಲ್ಲು? ಸೂಪರ್. ಮಾಡಿ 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 ಮಾಡಿ. ಇಲ್ಲೇನಾ ಕೆಲಸ?
ಹಾಂ ಇಲ್ಲಿ ಎಸ್ ನೋಡಿ ಗೈಸ್, ನಮ್ಮ ಅಣ್ಣನೂ ಸಿಕ್ಕರ ಅವ್ರ ಜೊತೆ ಬಂದಾರಂತೆ.
ಮಾಡಿ ಮಾಡಿ ಮಾಡ್ತಾ ಇರಿ ಕೆಲಸ.
ಉತ್ತರ ಕರ್ನಾಟಕ ಬಾದಾಮಿ, ನಮ್ಮ ರೆಡ್ ಪ್ಯಾರಾಸೈಟ್ ಅವರು ಅಕ್ಕಪಕ್ಕದಲ್ಲಿ.
ಹೌದಾ? ಏಯ್ ಸೂಪರ್. ಹಾಂ, ಸ್ವಲ್ಪ ಹಿಂಗೆ ಆ ಕಡೆ ನಿಮ್ಮದು ಚೆನ್ನ ನಿಮ್ಮ ಚೆನ್ನಾಗಿದೆ.
ಅವ್ರು ಬರಲಿಲ್ವಾ ಸರ್?
ಅವರಿಲ್ಲ ಇಲ್ಲಿ ತುಮಕೂರಲ್ಲ ಅವರು.
ಅವ್ರು ಬರ್ತಾರಂತ ಅನ್ಕೊಂಡೆ ನಾನು.
ಓ ಇಲ್ಲ, ಅವ್ರು ಫುಲ್ ಬ್ಯುಸಿ.
ಹಾಗೆ ಎಸ್ ಗೈಸ್, ನಮಗೆ ಟಿಪಿಕಲ್ ಕನ್ನಡಿಗರು ಅಂದ್ರೆ ನೋಡಾತ, ಅವ್ರ ಜೊತೆ ಒಂದು ಸ್ವಲ್ಪ ಮಾತಾಡೋನು. ಏನೇನು ಮಾತಾಡೋಣಪ್ಪ ಅಂತ ಹೇಳಿದ್ರೆ ಸ್ವಲ್ಪ controversy ಬಗ್ಗೆ ಕೇಳೋನು, ಯಾಕಂದ್ರೆ ನಮಗೂ ಕುತೂಹಲ ಜಾಸ್ತಿ controversy ಬಗ್ಗೆ. ಮತ್ತು ಹೋದ ವಿಡಿಯೋ ನೋಡಿದೀವಲ್ಲ, ಅದರ ಬಗ್ಗೆನೂ ಸ್ವಲ್ಪ ಕೇಳೋಣಂತ. ಬರ್ರಿ ಗೈಸ್ ನೋಡೋಣ ಏನೇನು ಅಂತಾರಂತ ಹೇಳಿ. ಒಳಗೆ ಟಿಪಿಕಲ್ ಅವ್ರು ಕುಂತು ವಿಡಿಯೋ ಶೂಟ್ ಮಾಡತ್ತಾರ. ಗಾಯ್ಸ್, ನಾವು ಹೋದ್ ಸಲ ಅಜಿತ್ ಅಣ್ಣ ಅವ್ರಿಗೆ ನೋಡಿದೀವಲ್ಲ, ಎಲ್ಲಪ್ಪ ಅಂತ ಹೇಳಿದ್ರ ನಮ್ಮ ಕಿತ್ತಡಿ ಕಿರಣ್ ಅವ್ರೊಟ್ಟಿಗೆ ಅವರು ಸಹ ಬಂದಾರ. ಒಂದು ವರ್ಷ ಆದ್ಮೇಲೆ ಅವ್ರು ನನಗೆ ಗುರ್ತಾ ಹಿಡ್ದಾರ, ಅವ್ರು ಮಾತಾಡ್ಸೋಣ ಬರ್ರಿ. ಒಂದು ವರ್ಷ ಆದ್ಮೇಲೆ ಅವ್ರು ನನಗೆ ನಾ ಎಲ್ಲ ನೋಡಿನ ಅಂತ ಹೇಳಿದ್ರು. ಹೋದ್ ಸಲ ಬಂದಿದ್ರ ಇವೆಂಟಿಗೆ, ಅಲ್ಲೇ ನಾನು ಬಂದಿದ್ನೆ ಅಂತ ಹೇಳಿದೆ, ಅವಾಗ ಅವ್ರು ಗುರ್ತಾ ಹಿಡಿದ್ರು. ಅಣ್ಣ ನಾನು ಸೂಪರ್ ಆಗಿದ್ದೀನಿ.
ನಾನು ಚೆನ್ನಾಗಿದ್ದೀನಿ, ನೀನು ಹೇಗಿದ್ಯಾ?
ಹೋದ್ ಸಲ ಬಂದಿರಿ, ನೆನಪು ಹಿಡಿದ್ರಿ ನೀವೇ ಆಗಿ ಕರೆಕ್ಟಾಗಿ.
ಹೌದು, ಎಕ್ಸಾಕ್ಟಾಗಿ. ಹಾಂ, ಒಂದು ಫೋರ್ಟೀನ್ ಮಂತ್ಸ್ ಆಗಿರಬೇಕು ಮಿನಿಮಮ್.
ಹಾಂ, ಫೋರ್ಟೀನ್ ಮಂತ್ಸ್ ಆಯಿತು. ಹಾಂ ಹೌದೌದು, ಎಸ್ ತುಂಬ.
ಫೋರ್ಟೀನ್ ಮಂತ್ಸ್ ಹಿಂದೆ ನಾವು ಬಂದಿದ್ದು. ಸೇಮ್ ಸೇಮ್ ಜಾಗ ಸೇಮ್ ಜಾಗ ಇವೆಂಟ್ ಅಟೆಂಡ್ ಮಾಡೋದು.
ಹಾಂ, ಆದರೆ ನನ್ನ ಕೈಯಲ್ಲಿ ಯಾವಾಗ ಕ್ಯಾಮ್ರಾ ಇದ್ದಿದ್ದಿಲ್ಲ, ಫೋನ್ ಇತ್ತು. ಈ ಸಲ ಕ್ಯಾಮ್ರಾ ಇದೆ, ಗೋಪುರ ಇದೆ.
ಹಾಂ ಹಾಂ, ಫೋನ್ ಇತ್ತು. ಈ ಸಲ ಗೋಪುರ ಇದೆ.
ಹೋದ ಸಲ ಈ ಫೋನಲ್ಲಿ ವೀಡಿಯೋ ಮಾಡ್ತಾ ಇದ್ದೆ, ಈ ಸಲ ಅದರಲ್ಲಿ ಮಾಡ್ತೇನೆ.
ಹಾಂ, ಫೋ ಅದೇ slow one by one ಒಂದೊಂದೇ ತೊಗೊಂಡು ಆರಾಮಾಗಿ ಮಾಡೋದು.
One by one, step by one step. ನೀವೇ ಹೇಳಿದ್ರಿ ಸ್ವಲ್ಪ ವರ್ಷದ ದಿನ ಆದಮೇಲೆ ಕ್ಯಾಮ್ರಾ ತಗೋ ಅಂತೇಳಿ, ಸ್ವಲ್ಪ ದಿನ ಆದಮೇಲೆ ತಗೊಂಡೆ ನಾನು.
ನಿಜ ಕ್ಯಾಮ್ರಾ ಹೌದು.
ಈಗ ಹಾಂ
ಏನು ಸುಮ್ಮನೆ ಖರ್ಚು ಮಾಡಿ ಇದು ಮಾಡೋ ಬದಲು ಒಂದೊಂದೇ ಮಾಡ್ಕೊಂಡು ಹೋದ್ರೆ ನಿನಗೂ ಸೇವ್ ಆಗುತ್ತೆ.
ಹಾಂ ಅದರಲ್ಲಿ ಸ್ವಲ್ಪ ಸೆವೆನ್ ಹಂಡ್ರೆಡ್ಗೆ ಸೆವೆನ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಮಟ್ಟ ಆಯಿತು. ಮತ್ತೆ ಆಮೇಲೆ ಗೋಪುರ ತಗೊಂಡೆ, ಯಾಕಂದರೆ ಮತ್ತೆ ಅವರಿಗೆಲ್ಲ ಇದೇನಿದು, ಹಾಂ ಹೌದೌದು, ಎಸ್ ಒಳ್ಳೆ ಕ್ವಾಲಿಟಿ ಕೊಡ್ಬೇಕಂತ ಹೇಳಿ.
ಡಿಸಪಾಯಿಂಟ್ ಮಾಡುವ ಒಳ್ಳೆ ಕ್ವಾಲಿಟಿ ಕೊಡೋಕ್ಕಂತನಾ.
ಆದರೂ ಎಡಿಟ್ ಇದರಲ್ಲೇ ಮಾಡ್ತಿದ್ದೀನಿ ಅದೇ ಫೋನಲ್ಲಿ.
ಏನಿಲ್ಲ, ಒಂದೊಂದೇ.
ನೆಕ್ಸ್ಟ್ ಹಾಂ
ಇವಾಗ ನೋಡು, ಒಂದು ವರ್ಷದಲ್ಲಿ ಇಷ್ಟ ಆಗಿದೆ, ನೆಕ್ಸ್ಟ್ ಇಯರ್ ಅಷ್ಟೊತ್ತಿಗೆ ನೆಕ್ಸ್ಟ್ ಇನ್ನೊಂದು ಆಗೇ ಆಗತ್ತೆ.
ಎಸ್ ಹಾಂ ನೆಕ್ಸ್ಟ್ ಈಗ ನೋಡುವ, ದೊಡ್ಡ ಫೋನ್ ತಗೊಳ್ಳುವ ಆವಾಗ. ಎಸ್ ಅಣ್ಣ, ಬಂದಿದ್ದು ತುಂಬ ಒಳ್ಳೇದಾಯಿತು.
ಎಲ್ಲ ಖುಷಿ ಆಯಿತು. ಎಕ್ಸಾಕ್ಟ್ ಅದೇ ಹೇಳ, ಒಂದು ವರ್ಷ ಸೇಮ್ ಇದೇ ಜಾಗ ಇಲ್ಲೇ.
ಹಾಂ, ಒಂದು ವರ್ಷ ಆದಮೇಲೆ ಗುರ್ತು ಹಿಡಿದ್ರಲ್ಲ, ಅದೇ ಮಾತ್ರ ಖುಷಿ ಆಯ್ತು ಅದು ಸಹ.
ಏನೋ ಕಿರಣ್ ಅವರೆಲ್ಲ ಇವತ್ತು ಅವರು ರೈಡ್ ಬ್ಯುಸಿ ಇಲ್ಲಿದ್ರು, ಇಲ್ಲಾಂದ್ರೆ ಎಲ್ಲರನ್ನ ನೀನು ಮೀಟ್ ಮಾಡ್ಬೋದಿತ್ತು.
ಹಾಂ ಹೌದು, ಕಿರಣ್ ಅಣ್ಣ ಮೋಸ್ಟ್ಲಿ ಗುರ್ತು ಹಿಡಿದ್ರೇನೋ ಅಂತೇಳಿ ಸ್ವಲ್ಪ ಅನ್ಕೊಂಡಿದ್ದೆ ನಾನು, ಆದರೆ ಬಂದೇ ಇಲ್ಲ ಅವರು, ಅದೇ ಬೇಜಾರಾಯ್ತು.
ಬರ್ತಾರೆ, ಇನ್ನೇನಾದ್ರೂ ಇವೆಂಟ್ ಇದ್ರೆ ಪಕ್ಕಾ ಕಿರಣ್ ಅವ್ರು ಬರ್ತಾರೆ, ಮೀಟ್ ಮಾಡಿ ಅಂತ ಎಲ್ಲರೂ ಬಂದು.
ನೆಕ್ಸ್ಟ್ ಟೈಮ್ ಬರ್ತಾರೆ. ಎಸ್ ಅಣ್ಣ, ಆದರೆ ನೆಕ್ಸ್ಟ್ ಟೈಮ್ ಗುರ್ತು ಹಿಡಿತಾರ ಇಲ್ವೋ ಗೊತ್ತಿಲ್ಲ ಅವ್ರು ಬಂದರೆ.
ಇಲ್ಲ ಇಲ್ಲ, ಜ್ಞಾಪಕ ಇರುತ್ತೆ ಕಿರಣ್ ಅವ್ರಿಗೆ, ಜ್ಞಾಪಕ ಇರುತ್ತೆ.
ಹಾಂ,
ಕಿರಣ್ ಬ್ರೋ ಬರ್ತಾರೆ ನೆಕ್ಸ್ಟ್, ಆದಷ್ಟು ಬೇಗ ಬಂದು ಮೇ ಬಿ ಎಲ್ಲರನ್ನ ಮೀಟ್ ಮಾಡೋ ಪ್ಲಾನ್ ಏನಾದರೂ ಇದೆ.
ನಾನು ಮೋಸ್ಟ್ಲಿ ನಾನು ನಿಮ್ಗೆ ಗುರ್ತು ಹಿಡಿತೀರ ಅನ್ಕೊ ಅನ್ಕೊಂಡಿಲ್ಲ ನಿಮಗೆ.
ಇಲ್ಲ ಇಲ್ಲ, ಜ್ಞಾಪಕ ಇದೆ ನನಗೆ, ಪಕ್ಕಾ ಜ್ಞಾಪಕ ಇದೆ. ನಾನು ಅದಕ್ಕೆ ಕೇಳಿದೆ, ಇಲ್ಲಿ ಯಾವುದೋ ಇವೆಂಟಲ್ಲಿ ಇಲ್ಲೇ ನೋಡಿದ್ರಲ್ಲ ಎಲ್ಲ ಅಂತ.
ಗೈಸ್, ಇದು ಕಾವಾಸಕಿ ಟೂ ತರ್ಟಿ ಹೌದು, A B S double side A B S ಹೌದೇನು ಮೋಸ್ಟ್ಲಿ.
Single side A B S. ಮಸ್ತ್ ಐತಿ ಗಾಡಿ. ಜಸ್ಟ್ ಕುಂತು ನೋಡಿದೆ ನಾನು ಹೆಂಗೈತೆ ಅಂತ ಹೇಳಿ. ಪರ್ಫಾರ್ಮೆನ್ಸ್ ಬಗ್ಗೆ ನೋಡೋಣಂತ ಮಾತಾಡೋಣ ಅದ್ರ ಬಗ್ಗೆ. ಗೈಸ್, ನಿಮಗೆ ಟಾಕ್ಸಿಕ್ ಜೀಪ್ ಹೆಂಗೈತೆ ಅಂತ ಹೇಳಿ ತೋರಿಸ್ತೀನಿ ಬರ್ರಿ. ನಮ್ಮ ಯೂಟ್ಯೂಬ್ನಾಗ ನಮ್ಮ ಟಿಪಿಕಲ್ ಅವ್ರ ಟಾಕ್ಸಿಕ್ ಜೀಪ್ ನೋಡ್ರಿ, ಇಲ್ಲೇ ಬಂದು ನನ್ನ ಮುಂದೆ ನಿಂದ್ರಸ್ಯಾರ, ನೋಡೋಣಂತ್ರಿ ಅದನ್ನು. ಫುಲ್ ಆಫ್ ರೋಡಿಂಗ್ ಹೋಗಿ ಬಂದೈತೆ ಮೊನ್ನೆ, ಅದಕ್ಕೋಸ್ಕರ ಹಿಂಗಾಗಿರ್ಬೋದು. ಎಲ್ಲ ಟಾಕ್ಸಿಕ್ ಕಾಣತೇನೆ ಇಲ್ಲಲ್ಲ ಗೈಸ್. ಟಾಕ್ಸಿಕ್ ಅಂತ ಹೇಳಿ ಬರ್ದಿದ್ದು ಇಲ್ಲಿ ಫುಲ್ ಅದು ಹೆಂಗಾಗ್ಬಿಟ್ಟೈತಂದ್ರೆ ಮಂಗ್ಳೂರಿಗೆ ಬಂದು ಟಾಕ್ಸಿಕ್ ಕಳೆದು ಹೋಗ್ಬಿಟ್ಟೈತೆ ಮೋಸ್ಟ್ಲಿ. ಹ್ಯಾಶ್ಟ್ಯಾಗ್ ಟಾಕ್ಸಿಕ್ ಗೈಸ್ ಇಲ್ಲೇ ಐತೆ ನೋಡ್ರಿ ಅದು. ಯಾಕಂದ್ರೆ ಫುಲ್ ಆಫ್ ರೋಡಿಂಗ್ ಹೋಗಿ ಬಂದೈತೆ ಗಾಡಿ, ಅದಕ್ಕೋಸ್ಕರ ಟಾಕ್ಸಿಕ್ ಅಂತ ಹೇಳಿರೋ ಹೆಸರು ಅಳಿಸಿ ಹೋಗೈತಿ. ಮಂಗ್ಳೂರಿಗೆ ಬರತ್ತಿರಲ್ಲ, ಹಂಗಾಗಿ ಮೋಸ್ಟ್ಲಿ ಅಳಿಸಿ ಹೋಗಿರ್ಬೋದು. ಮಂಗ್ಳೂರಾಗ ಫುಲ್ ಟಾಕ್ಸಿಕ್ ಇರ್ಬೇಕಾದ್ರೆ ಆ ಟಾಕ್ಸಿಕ್ ಗಾಡಿ ಮೇಲೆ ಬರ್ಸಿದ್ರೆ ಏನು ಆಗಂಗಿಲ್ಲ, ವೇಸ್ಟ್ ಅದು. ಹಂಗೇನಿಲ್ಲ ಗೈಸ್, ಕಾಮಿಡಿ ಮಾಡತ್ತೀನಿ, ಸೀರಿಯಸ್ ಆಗಿ ತಗೋಬೇಡ್ರಿ ಯಾರು. ಗಾಯ್ಸ್, ಇಲ್ಲಿ ನನ್ನ ಹಿಂದೆ ಜೀಪ್ ಹೆಂಗದಾವ ಅಂತೇಳಿ ತೋರಿಸ್ತೀನಿ ನಿಮಗೆ, ನೋಡ್ರಿ. ಇಲ್ಲ ಎಲ್ಲ ಸೈಕ್ ಜೀಪ್ ಅದಾವ ನಮ್ಮ ಟಿಪಿಕಲ್ ಅವ್ರ ಕಂಡ್ರ.
ಸ್ಟಾರ್ಟ್ ಆಯ್ತು ಇವಾಗ. ಅಲ್ಲ, ರೆಕಾರ್ಡ್ ಆನ್ ಆಗಿದೆ.
ಹಾಂ, ಆನ್ ಇದೆ ಈಗ.
ಆಫ್ ಮಾಡೋದಂಗೆ, ಬಂದ್ ಮಾಡೋದಂಗೆ.
ಗೈಸ್, ನಮ್ಮ ಟಿಪಿಕಲ್ ಕನ್ನಡಿಗರ ಅಣ್ಣಾರ್ ಅಣ್ಣರಿಗೆ ಮಾತಾಡ್ಸೋಣ ಈಗಂತ, ಯಾಕಂದ್ರೆ ಭಾಳ ದಿನ ಆತು ಮಾತಾಡ್ಸಿಲ್ಲ. ಫಸ್ಟ್ ಟೈಮ್ ಮೈಸೂರಿಗೆ ಹೋದಾಗ ಸಿಕ್ಕಿಲ್ಲ. ಎಸ್ ಬಂದ್ರೆ ಗೈಸ್.
ನಮಸ್ಕಾರ, ಆರಾಮ?
ಎಸ್ ಆರಾಮದ ಅಣ್ಣ.
ನೀವು ಯಾವ ಊರು?
ನನ್ನ ಸ್ವಂತ ಬಾದಾಮಿ, ನಾನು ಇರೋದು ಇಲ್ಲೇ ಮಂಗಳೂರಿನಾಗ ಇರ್ತೀನಿ ಅಣ್ಣ.
ಮಂಗಳೂರಲ್ಲಿ ಏನು ಮಾಡ್ತಾ ಇದ್ದೀರಾ?
ಕೆಲಸ ಮಾಡ್ತೀನಿ ನಾನು.
ಹಂಗೆ ಮೋಟೋ vlog ಮಾಡ್ತೀರಾ?
ಹಾಂ, ಇದು ಫುಲ್ ಟೈಮ್ ಮಾಡಲ್ಲ, ಇದು ಪಾರ್ಟ್
Done done done.
Hello, hello.
Time. ಅದು ಕೆಲಸ ಮತ್ತು ಫುಲ್ ಟೈಮ್ ಮಾಡ್ತೀನಿ.
ಓಕೆ.
ಅಣ್ಣ, ಹೇಗಿದೆ ಯೂಟ್ಯೂಬ್, ನಿಮಗೆ ಏನು ಅನಿಸುತ್ತೆ
All right. Uh, very good evening to all of
YouTube
ಅಣ್ಣ?
you.
ನಿಮಗೊಂದು ಏನೋ ತೋರಿಸ್ಬೇಕು ನಾನು, ಯಾಕಂದ್ರೆ ಆ ವಿಡಿಯೋ ನನಗೆ seventeen thousand ಹೊಡೈತಿ ಒಂದು views.
So we have one of our visitor along with uh, his friends who has traveled all the way from Manipal to Mangalore, right?
ಆದ್ರೆ ಅದು ನೀವು ನೋಡಿ ಬೇಜಾರಾಗಬೇಡ್ರಿ.
Uh, quite popular amongst the youngsters, D J Vipin.
ಇದು ಒಂದು ಕಂಟೆಂಟ್ ಓಡಿರೋದು ಹದಿನೇಳು ಸಾವಿರದ ಏಳ್ನೂರು ಹೊಡೈತಿ.
So D J Vipin is uh, right here with us.
ಅದೇ ಅಂಥದ್ದೇ ಓಡೋದು.
So let's ask Vipin,
content ಹಾಕಿದ್ರೆ ಓಡಲ್ಲ, ಕರೆಕ್ಟಾಗಿ ಕಷ್ಟಪಟ್ಟು ಸುಮ್ಮ
ಹಾಂ
uh, how are you feeling being a part of
ಮಾತಾಡಿದ್ರೆ ಓಡುತ್ತೆ.
ಅಣ್ಣ, ವಿಡಿಯೋ ನಿನಗೆ ನಿಮಗೆ ಹೆಂಗೆ ಅನಿಸ್ತದೆ ಅಣ್ಣ?
this event, and uh, why should people come here tomorrow?
ಅದು Video views ಯಾವ ಥರ ಹಾಕ್ಬೇಕು content ಈಗ ಜನರಿಗೆ?
As you already know, we are hosting Dirt Race eight tomorrow for the very first time
ಅದು ಜನರಿಗೆ ಕೇಳ್ಬೇಕು bro.
ಹಾಂ,
in Mangaluru city by Ablaze Motorsports Club.
ನಮ್ಮ ಹಾಕೋದು ನಾವು ಕೆಲಸ ನಾವು ಮಾಡಬೇಕು, ಮಿಕ್ಕಿದ ಜನರಿಗೆ ಬಿಟ್ಟಿದ್ದು.
ನಾನು ಮೈಸೂರಿಗೆ ಬಂದಿದ್ದೆ, ನೀವು ಬೆಂಗಳೂರಿಗೆ ಹೋಗಿದ್ರಿ ಆ ಟೈಮಿಗೆ.
So how are you feeling about it, and why should people come?
ಯಾವ್ದೋ ಇವೆಂಟ್ ಇತ್ತು ಬೈಕಿದು, ಅವಾಗೋಸ್ಕರ ಅಲ್ಲಿ ಹೋಗಿದ್ರಿ.
Your fans, your followers, why should they come here?
ನಾ ಆ ಟೈಮಿಗೆ ಬಂದು ಮಾತಾಡ್ಸೋಕ್ಕಾಗಲಿಲ್ಲ ಮನೆಗೆ.
I guess more than me, Ablaze has more fan following, and the event you can see.
ಅಲ್ಲಿ ಚಾಮುಂಡಿ ಬೆಟ್ಟಕ್ಕೆ ಬಂದು ಕ್ಯಾಶ್ ವಾಪಸ್ ಬಂದುಬಿಟ್ಟೆ ನಾ ಮನೆಗೆ. ಈಗ ಇಲ್ಲಿ ಬಂದು ಸಿಕ್ಕಿರಿ. ನೆಕ್ಸ್ಟ್ ಟೈಮ್ ಯಾವಾಗ ಬರ್ತೀರಿ ಮಂಗಳೂರಿಗೆ?
I feel this is presently what Mangalore needs,
next probably ಇನ್ನೊಂದು ಐದು ತಿಂಗಳು
ಆಯ್ತು ತಿಂಗಳು.
as uh, we have too much uh, energy
next ಏನು ಇವೆಂಟ್ ಐತಣ್ಣ ಈಗ?
ಇದೆ, ರ್ಯಾಲಿ ಇರುತ್ತಂತೆ,
and all that. I guess Ablaze is giving them an opportunity to show their uh, talent as well as their
ಹಾಂ ಹಾಂ, ನಾಳೆನೂ ಅದಿರಿ ನೀವು ಇಲ್ಲೇ? yes guys, ನಮ್ಮ ಟಿಪಿಕಲ್ ಅಣ್ಣವ್ರು ನಾಳೆನೂ ಅದಾರ. ನಾಳೆಗೆ ನೋಡೋಣಂತ ನಾವು ಚಿಕ್ಕ ಇದು.
ರ್ಯಾಲಿ ಆಗತ್ತೆ ಅಲ್ಲಿಂದ.
whatever it is. But uh,
ಹಾಂ, ಅಲ್ಲಿ ಅಲ್ಲಿ ಹಾಂ ನಾನು ಮಡಿಕೇರಿನ ಹೋಗೋದೈತಿ ನಾಳೆಗೆ.
It's good to see that Mangalore is having such an event after a very long time, and uh, and this is happening for the very very first time.
ಬಂದ ಕ್ಯಾಶ್ ಆದ್ರೂ ಸಹ ಹೋಗೋಕ್ಕಾಗತ್ತೆ. ನಾಳೆಗೆ ಇಲ್ಲೊಂದು ಬ ಹತ್ತು ಹನ್ನೊಂದು ಗಂಟೆ ಮಟ್ಟ ಇದ್ದು ನಾಳೆಗೆ ನಾವು ಹೋಗೋಣಂತ ಇಲ್ಲ ಅಣ್ಣವ್ರ ಜೊತೆ.
And I thank Ableist to
yes guys, ಮತ್ತೆ ಸಿಗೋಣಂತ.
bye, ನಮಸ್ಕಾರ.
bringing it to Mangalore.
Typical ಕನ್ನಡಿಗರ ಜೊತೆ ನನಗೆ ಮಾತ್ರ ಖುಷಿ ಆಯ್ತು. ಆ ವಿಡಿಯೋ ತೋರಿಸಿದ್ನಲ್ಲ, ಅದ ಲಿಂಕ್ ಕೆಳಗೆ ಹಾಕ್ತೀನಿ, ಯಾರ್ಯಾರು ನೋಡ್ಬೇಕಂತ ನನ್ನ ಹತ್ರ ಎಲ್ಲರೂ ನೋಡ್ಕೋಬೋದು. ಆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನ್ನಾಗ ಇರ್ತೈತಿ, ಯಾರಿಗೆ ಯಾರಿಗೆ ಬೇಕು ಎಲ್ಲರೂ ಹೋಗಿ ಡಿಸ್ಕ್ರಿಪ್ಷನ್ ಚೆಕ್ ಮಾಡ್ಕೇಶ್ ನೋಡ್ಕೊರಿ. ಎಸ್ ಗೈಸ್, ಇದು ವಿಡಿಯೋ ಇಷ್ಟ ಆಗಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ಕಮೆಂಟ್ ಮಾಡೋದಂದ್ರೆ ದಯವಿಟ್ಟು ಮರ್ಯಾಕೆ ಹೋಗ್ಬೇಡ್ರಿ. ಇನ್ನು ಟಿಪಿಕಲ್ ಅವ್ರ ಬಗ್ಗೆ ನೆಕ್ಸ್ಟ್ ಏನಾರು ವಿಡಿಯೋ ಮಾಡ್ಬೇಕಂತ ಹೇಳಿದ್ರೆ ಇಲ್ಲೇ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ guys. Yes guys, peace out. Next video ನನಗೆ ಸಿಗೋಣಂತೆ.